ಆಚಾರ್ಯರ ಪುಣ್ಯಾರಾಧನೆ ನಿಮಿತ್ತ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. Govindacharya Bannanje Govindacharya pratishtana ಆರಂಭವಾಗಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಅನೇಕ ಬಗೆಯ ಕಾರ್ಯಕ್ರಮಗಳನ್ನು Bannanje Govindacharya pratishtana ನೆರವೇರಿಸ್ತಾ ಬಂದಿದೆ. Bannanje Govindacharya ಇರೋ ಕಾಲದಲ್ಲಿಯೇ ಈ ಪ್ರತಿಷ್ಠಾನ ಆರಂಭ ಆಯಿತು. ಈ ಪ್ರತಿಷ್ಠಾನದ ಮುಖ್ಯವಾದ ಎರಡು ಉದ್ದೇಶಗಳು ಅಂತ ಹೇಳಿದ್ರೆ, ವರ್ತಮಾನ ಕಾಲದ ಅಧ್ಯಾತ್ಮ ಜಗತ್ತಿನ ಬೇರೆ ಬೇರೆ ನೆಲೆಗಳನ್ನು ಸೂಕ್ಷ್ಮವಾಗಿ ನಮ್ಮ ಸನಾತನ ಧರ್ಮದ ಹಿನ್ನೆಲೆಯಲ್ಲಿ ಪರಿಚಯ ಮಾಡಿಕೊಡೋದು ಮತ್ತು ಆಚಾರ್ಯ ಬನ್ನಂಜೆಯವರ ಇಷ್ಟದಂತೆ ಬಹಳ ಮುಖ್ಯವಾದಂತಹ ಒಬ್ಬ ವಿದ್ವಾಂಸರಿಗೆ, ಒಬ್ಬ ತರುಣ ವಿದ್ವಾಂಸರಿಗೆ ಆಚಾರ್ಯರ ಹೆಸರಲ್ಲಿ ಪ್ರಶಸ್ತಿಯನ್ನು ಕೊಡೋದು. ಈ ಎರಡೂ ಕಾರ್ಯಕ್ರಮಗಳನ್ನು ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಮಾಡ್ಕೊಳ್ತಾ ಬಂದಿದ್ದೇವೆ. ಇದರ ಹಿಂದೆ, ಈ ಕಾರ್ಯಕ್ರಮಗಳ ಹಿಂದಿರುವ ಚಾಲಕ ಶಕ್ತಿ ಡಾಕ್ಟರ್ ವೀಣಾ ಬನ್ನಂಜೆ. ಆಕೆ ನಿಂತು ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಆಗು ಮಾಡ್ತಾ ಇದ್ದಾರೆ. ಅನಿವಾರ್ಯವಾಗಿ ಅವರಿಗೆ ಆರೋಗ್ಯ ಸರಿಯಿಲ್ಲದೆ ಸರಿಯಿಲ್ಲದೆ ಇರೋದ್ರಿಂದ ಇವತ್ತು ಬರೋಕ್ಕಾಗ್ತಾ ಇಲ್ಲ. ಅದರ ಪರವಾಗಿ ನಾನು ಅವರ ಪರವಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಇದ್ದೀವಿ. ನೀವೆಲ್ಲ ನಡೆಸ್ಕೊಳ್ಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ಬಾರಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ದಿವ್ಯ ಸಾನ್ನಿಧ್ಯವನ್ನ ಮತ್ತು ಅಧ್ಯಕ್ಷತೆಯನ್ನ ಆಶೀರ್ವಚನ ಮಾಡೋದಕ್ಕೆ ನಾವು ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠ ಸುತ್ತೂರು ಶ್ರೀ ಕ್ಷೇತ್ರ ಪರಮ ಪೂಜ್ಯರನ್ನ ನಾವು ಕೇಳ್ಕೊಂಡಾಗ ಕಳೆದ ಮೂರು ಎರಡು ಮೂರು ವರ್ಷಗಳಿಂದ ನಾವು ಅವರನ್ನ ಒಂದು ಕಾರ್ಯಕ್ರಮ ಕರಿಬೇಕು ಅಂತ ಹೇಳಿ ಅನ್ಕೊಳ್ತಾ ಇದ್ವು. ಆದರೆ ನಮ್ಮ ಪುಣ್ಯ ಪುಣ್ಯವೋ ಎಂಬಂತೆ ಅವರು ಈ ಬಾರಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಬಂದು ಈ ಕಾರ್ಯಕ್ರಮವನ್ನ ಚಂದಗೊಳಿಸಿದ್ದಾರೆ, ಚಂದಗೊಳಿಸುತ್ತಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅತ್ಯಂತ ಗೌರವಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ, ಅವರು ನಮಗೆ ಸದಾ ಬೆನ್ನಿಗೆ ಬೆಳಕಾಗಿ ನಮ್ಮ ಜೊತೆ ನಿಂತಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಮತ್ತು ಅಭಿವಂದನೆಗಳನ್ನು ಹೇಳ್ತಾ ಅವರು ಸ್ವಾಗತಿಸ್ತೇನೆ.
ಪ್ರತಿ ವರ್ಷದಂತೆ ನಾವು ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅಂದಾಗ ಈ ವರ್ಷ ಯಾರಿಗೆ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿದಾಗ ನಾನು ನಮ್ಮ ಮೂರು ಜನ ನಾವಿದ್ದೀವಿ. ಈ ಪ್ರತಿ ವರ್ಷವೂ ಉಮಾಕಾಂತ್ ವಿದ್ವಾನ್ ಉಮಾಕಾಂತ ಭಟ್ರು, ಡಾಕ್ಟರ್ ಎಚ್ ವಿ ನಾಗರಾಜರಾವ್ ಮತ್ತು ನಾನು ಮೂವರು ಸೇರಿ ಒಬ್ಬ ವಿದ್ವಾಂಸರನ್ನ ಅಥವಾ ಒಬ್ಬ ವಿದುಷಿಯನ್ನ ಪ್ರತಿ ವರ್ಷ ಕೊಡಬೇಕು ಅಂದ ಅನ್ನೋದು ನಮ್ಮ ಇದು. ನಾವು ಮೂರು ಜನ ಮಾತಾಡ್ಕೊಂಡಾಗ ನಮ್ಮ ಮೂರು ಜನಕ್ಕೂ ಒಮ್ಮತವಾದಂಥ ಒಂದೇ ಒಂದು ಹೆಸರು ಅಂತ ಹೇಳಿದ್ರೆ ಇವತ್ತಿನ ಆಚಾರ್ಯ Bannanje Govindacharya pratishtana ಪ್ರಶಸ್ತಿ ಪಡೀತಿರುವಂಥವರು ಶ್ರೀ ಬಿ ಎನ್ ಶಶಿಕಿರಣ್ ಅವರು. ಇವರ ಬಗ್ಗೆ ಪ್ರಶಸ್ತಿ ಅವರಿಗೆ ಪ್ರದಾನ ಮಾಡುವಾಗ ನಾನು ಆ ವಿಷಯಗಳನ್ನು ಕೆಲವು ವಿಷಯಗಳನ್ನು ಹೇಳ್ತೇನೆ. ಸೂಕ್ಷ್ಮವಾಗಿ ಹೇಳೋದಾದರೆ ಈ ಕಾಲದಲ್ಲಿ, ಈ ವರ್ತಮಾನ ಕಾಲದಲ್ಲಿ ನಮ್ಮೊಡನೆ ಇರುವಂಥ ತರುಣ ವಿದ್ವಾಂಸರಲ್ಲಿ ತುಂಬ ಅತ್ಯುತ್ತಮ ಶ್ರೇಷ್ಠ ವಿದ್ವಾಂಸರು ಶ್ರೀ ಬಿ ಎನ್ ಶಶಿಕಿರಣ್ ಅವರು. ಕನ್ನಡ, ಸಂಸ್ಕೃತ, ಇಂಗ್ಲೀಷು ಹಲವಾರು ಭಾಷೆಗಳಲ್ಲಿ ಪಾಂಡಿತ್ಯ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಫಸ್ಟ್ ರ್ಯಾಂಕ್ ಜೊತೆಗೆ ಪಡೆದಿರೋರು. ಅದರ ಜೊತೆಗೆ ಕಾವ್ಯಮೀಮಾಂಸೆ, ಅಲಂಕಾರ, ನ್ಯಾಯಶಾಸ್ತ್ರ ಇತ್ಯಾದಿ ವಿಷಯಗಳಲ್ಲಿ ಬಹಳ ಅತ್ಯುತ್ತಮವಾದ ತಲಸ್ಪರ್ಶಿವಾದಂಥ ಅಧ್ಯಯನ ಮಾಡಿದವರು. ಅವರು ಇನ್ನೂ ಸಣ್ಣ ಪ್ರಾಯದ ಇಪ್ಪತ್ತೆಂಟು ವರ್ಷದ ಪ್ರಾಯದ ಒಬ್ಬ ತರುಣ. ನಮ್ಮ ರಾ ಗಣೇಶ್ ಅವರ ಕಿರಿಯ ಸ್ನೇಹಿತರು. ಅವರಿಗೆ ನಾವು ಇವತ್ತು ಪ್ರಶಸ್ತಿ ಕೊಡ್ತಾ ಇದ್ದೀವಿ. ನಿಮ್ಮೆಲ್ಲರ ಪರವಾಗಿ ನಮ್ಮ ಶ್ರೀ ಬಿ ಎನ್ ಶಶಿಕಿರಣ್ ಅವರನ್ನ ನಾನು ಸ್ವಾಗತವನ್ನು ಬಯಸ್ತೇನೆ.
ಒಂದು ನಿಮಿಷ, ದೀಪ ಬೆಳಗೋದು.
ನಮ್ಮ ಉಪನ್ಯಾಸವನ್ನು ಮಾಡಿಸ್ಬೇಕಿದು ಯಾರಿಂದ ಮಾಡಿಸೋದು ಅನ್ನೋದು ಯೋಚನೆ ಬಂದಾಗ ನಮ್ಮ ಮನಸ್ಸಿಗೆ ಹೊಳೆದಿದ್ದು ಕುಮಾರಿ ಹಾರಿಕಾ ಮಂಜುನಾಥ್, ಎಳೆ ಸಾಧಕಿ. ಆಕೆ ಆಕೆಯನ್ನು ನಮ್ಮ ವೀಣಾ ಬನ್ನಂಜೆಯವರು ಮಾತಾಡಿ ಇವತ್ತಿನ ಉಪನ್ಯಾಸವನ್ನ ನೀಡಬೇಕು ಅಂತೇಳಿ ಕೇಳ್ಕೊಂಡಾಗ ಆಕೆ ಇವತ್ತು ಬಂದು ನಮಗೆ ಉಪನ್ಯಾಸವನ್ನು ನೀಡುತ್ತಿದ್ದಾರೆ. ಆ ಎಳೆ ಸಾಧಕಿಗೆ ಕುಮಾರಿ ಹಾರಿಕಾ ಮಂಜುನಾಥ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ನಮ್ಮೆಲ್ಲರ ಕಾರ್ಯ ಈ ಎಲ್ಲ ಕಾರ್ಯಕ್ರಮಗಳ ಹಿಂದಿರುವ ಮತ್ತೊಂದು ಮಹಾಶಕ್ತಿ ನಮ್ಮ ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು. ನಮಗೆ ನಮಗೆ ತುಂಬ ಸುಲಭವಾಗಿ ಇವತ್ತು ಸಿಕ್ಕಿದ್ದಾರೆ ಅವರು. ವೇದಿಕೆ ಮೇಲೆ ಅವರು ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ದೂರ ದೂರದಿಂದ ಬೇರೆ ಬೇರೆ ಕಡೆಯಿಂದ ಅನೇಕರು ಬನ್ನಂಜೆ ಆಚಾರ್ಯರ ಮೇಲಿರುವ ಪ್ರೀತಿಯಿಂದ, ಗೌರವದಿಂದ ಅವರ ಅನೇಕ ಶಿಷ್ಯರು, ಅನೇಕ ಅವರ ಬಗ್ಗೆ ಪ್ರೀತಿ ಉಳ್ಳವರೆಲ್ಲರೂ ನೀವೆಲ್ಲ ಬಂದಿದ್ದೀರಿ ಈ ಕಾರ್ಯಕ್ರಮವನ್ನು ಆಗಗೊಳಿಸೋಕೆ. ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ಸ್ವಾಗತವನ್ನು ಬಯಸಿ ಈಗ ಪರಮ ಪೂಜ್ಯರು ದೀಪವನ್ನು ಬೆಳಗಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ಕೊಡ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಅಲ್ಲ, ಬಾ.
ಈಗ ವೀಣಾ ಪರ ವೀಣಾ ಪರವಾಗಿ.
ಪರವಾಗಿಲ್ಲ.